M G Kannada Vyakarana ತರಗತಿಗೆ ಸ್ವಾಗತ. ಐದನೇ ತರಗತಿಯ ತಿಳಿ ಕನ್ನಡದ ಪಾಠ ಹಬ್ಬಗಳು, ಈ ಪಾಠದ ಒಂದು ನೋಟ್ಸನ್ನು ನೋಡೋಣ. ಅದೇ ರೀತಿಯಾಗಿ ನಿಮಗೆ ಹೆಚ್ಚಿನ ನೋಟ್ಸ್ಗಾಗಿ ಇನ್ನೊಂದು ಚಾನಲ್ ಇದೆ, ಶ್ರೀವಾರಿ ಕನ್ನಡ ವ್ಯಾಕರಣ, ಸೊ ಅದಕ್ಕೆ ವಿಸಿಟ್ ಕೊಡಿ. ಗೋಪಿ ಮನೆಯಲ್ಲಿ ಯಾರು ಯಾರು ಸೇರಿದ್ದರು? ಗೋಪಿ ಮನೆಯಲ್ಲಿ ಗಂಗಾ, ಜಾಫರ್ ಮತ್ತು ಜಾನ್ ನಾಲ್ಕು ಜನ ಗೆಳೆಯರು ಸೇರಿದ್ದರು. ಗೋಪಿ ಮತ್ತು ಅವರ ಗೆಳೆಯರೆಲ್ಲ ಎಲ್ಲಿ ವಾಸಿಸುತ್ತಿದ್ದರು? ಗೋಪಿ ಮತ್ತು ಅವರ ಗೆಳೆಯರೆಲ್ಲ ಒಂದೇ ವಠಾರದಲ್ಲಿ ವಾಸಿಸುತ್ತಿದ್ದರು. ಮಕ್ಕಳಿಗೆ ದಾಸಪ್ಪ ಕಂಡ ತಾತನನ್ನು ಕಂಡರೆ ಬಲು ಪ್ರೀತಿ ಏಕೆ? ದಾಸಪ್ಪ ತಾತ ಕತೆ ಹೇಳುತ್ತಿದ್ದರು, ಆದ್ದರಿಂದ ಮಕ್ಕಳಿಗೆ ದಾಸಪ್ಪ ತಾತನನ್ನು ಕಂಡರೆ ಬಲು ಪ್ರೀತಿ. ಗೋಪಿ ಮನೆಯಲ್ಲಿ ಗೆಳೆಯರೆಲ್ಲ ಏಕೆ ಸೇರಿದ್ದರು? ಗೋಪಿ ಮನೆಯಲ್ಲಿ ದೀಪಗಳ ಹಬ್ಬ ಇರುವ ಕಾರಣ ಗೆಳೆಯರೆಲ್ಲರೂ ಸೇರಿದ್ದರು. ದೀಪಗಳ ಹಬ್ಬ ಅಂದರೆ ಯಾವುದು? ದೀಪಾವಳಿ. ದೀಪಾವಳಿ ಇರೋದ್ರಿಂದ ಎಲ್ಲರೂ ಗೋಪಿ ಮನೆಯಲ್ಲಿ ಸೇರಿದರು. ದೀಪ ಯಾವುದರ ಸಂಕೇತ? ದೀಪ ಜ್ಞಾನದ ಸಂಕೇತ. ಸಾಂತಾಕ್ಲಾಸ್ ಮಕ್ಕಳಿಗೆ ಯಾವ ರೀತಿ ಖುಷಿ ನೀಡುತ್ತಾರೆ ಅಥವಾ ಖುಷಿಪಡಿಸುತ್ತಾರೆ? ಸಾಂತಾಕ್ಲಾಸ್ ತಾತ ಮಕ್ಕಳಿಗೆ ಸಿಹಿ ತಿನಿಸು ಕೊಡುತ್ತಾನೆ, ಹಾಡುತ್ತಾನೆ, ನಗಿಸುತ್ತಾನೆ, ಆಟ ಆಡಿಸುತ್ತಾನೆ. ಈ ರೀತಿಯಾಗಿ ಖುಷಿಯನ್ನು ಕೊಡುತ್ತಾನೆ ಅಥವಾ ನೀಡುತ್ತಾನೆ. ರಾಖಿ ಏಕೆ ಕಟ್ಟುತ್ತಾರೆ? ರಾಖಿಯನ್ನು ಏಕೆ ಕಟ್ಟುತ್ತಾರೆ? ಅಣ್ಣ ತಂಗಿಯ ಬಾಂಧವ್ಯ ಗಟ್ಟಿಯಾಗಲಿ, ರಕ್ಷಣೆ ಮಾಡಲಿ ಎಂದು ರಾಖಿಯನ್ನು ಕಟ್ಟುತ್ತಾರೆ. ಭಾರತದ ರಾಷ್ಟ್ರೀಯ ಹಬ್ಬಗಳು ಯಾವುವು? ಭಾರತದ ರಾಷ್ಟ್ರೀಯ ಹಬ್ಬಗಳು ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಗಾಂಧಿ ಜಯಂತಿ ಇನ್ನು ಮುಂತಾದವು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ? ದೀಪಾವಳಿ ಹಬ್ಬದ ದಿನ ಮನೆ ಸಿಂಗಾರ ಮಾಡುತ್ತಾರೆ, ತಳಿರು ತೋರಣ ಕಟ್ಟುತ್ತಾರೆ, ಮನೆಯಲ್ಲಿ ಬಗೆ ಬಗೆಯ ಆಕಾರದ ದೀಪಗಳನ್ನೆಲ್ಲ ಹಚ್ಚುತ್ತಾರೆ, ಹೊಸ ಬಟ್ಟೆ ತೊಡುತ್ತಾರೆ, ಲಕ್ಷ್ಮೀ ಪೂಜೆ ಮಾಡಿ ಪಟಾಕಿಯನ್ನು ಸಿಡಿಸುತ್ತಾರೆ ಹಾಗೂ ಗೋವಿನ ಪೂಜೆಯನ್ನು ಮಾಡಿ ಸಂತೋಷ ಪಡುತ್ತಾರೆ. ಈ ಹಬ್ಬಕ್ಕೆ ಬಂಧು ಬಳಗದವರನ್ನು ಸಹ ಕರೆಯುತ್ತಾರೆ. ರಂಜಾನ್ ಹಬ್ಬದ ವಿಶೇಷತೆಗಳೇನು? ರಂಜಾನ್ ತಿಂಗಳು ಪವಿತ್ರ ತಿಂಗಳು. ಹಗಲು ಉಪವಾಸ ಮಾಡಿ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ.
ಸೂರ್ಯಾಸ್ತದ ನಂತರ ಊಟ ಮಾಡುತ್ತಾರೆ. ತಿಂಗಳ ನಂತರ ಚಂದ್ರ ಕಾಣಿಸಿದ ಮೇಲೆ ಈದ್ ಉಲ್ ಫಿತರ್ ಆಚರಿಸುತ್ತಾರೆ. ಸಿರ್ ಕುರ್ಮಾ ಮಾಡುತ್ತಾರೆ. ಸಿರ್ ಕುರ್ಮಾ ಅಂದರೆ ಅದು ಒಂದು ಬಗೆಯ ಸಿಹಿ, ಅದು ಪಾಯಸದಿಂದ ಮಾಡಿರೋ ಒಂದು ಸ್ವೀಟ್ ಮಾಡ್ತಾರೆ. ಅಂದು ಹೊಸ ಚಪ್ಪಲಿ, ಹೊಸ ಬಟ್ಟೆ ಕೊಂಡುಕೊಳ್ಳುತ್ತಾರೆ. ಬಡವರಿಗೆ ದವಸ ಧಾನ್ಯ, ಬಟ್ಟೆಯನ್ನು ದಾನ ಮಾಡುತ್ತಾರೆ. ಮೂರನೇದು, ಕ್ರಿಸ್ಮಸ್ ಹಬ್ಬದ ವಿಶೇಷತೆಗಳೇನು? ಈ ಹಬ್ಬಕ್ಕೆ ಮನೆಗಳನ್ನು ಸಿಂಗರಿಸುತ್ತಾರೆ. ಮರಗಳಿಗೆ ದೀಪಗಳನ್ನೆಲ್ಲ ಹಾಕಿ ಸಿಂಗಾರ ಮಾಡುತ್ತಾರೆ. ಇಂದು ಏಸು ಕ್ರಿಸ್ತನ ಹುಟ್ಟುಹಬ್ಬದ ದಿನವಾಗಿದೆ. ಅಂದು ಸಾಂತಾಕ್ಲಾಸ್ ತಾತ ಬರುತ್ತಾನೆ, ಮಕ್ಕಳಿಗೆ ಸಿಹಿ ತಿಂಡಿಯನ್ನು ಕೊಡುತ್ತಾನೆ, ಹಾಡುತ್ತಾನೆ, ನಗಿಸುತ್ತಾನೆ ಮತ್ತು ಮಕ್ಕಳಿಗೆ ಮಕ್ಕಳನ್ನು ಆಟ ಆಡಿಸುತ್ತಾನೆ. ರಾಖಿ ಹಬ್ಬವನ್ನು ಹೇಗೆ ಆಚರಿಸಲಾಗುತ್ತದೆ? ಈ ರಾಖಿ ಹಬ್ಬದಲ್ಲಿ ಹುಡುಗಿಯರು ಅಣ್ಣ ತಮ್ಮಂದಿರಿಗೆ ರಾಖಿಯನ್ನು ಕಟ್ಟುತ್ತಾರೆ, ಸಿಹಿ ತಿನ್ನಿಸುತ್ತಾರೆ ಹಾಗೂ ಕಾಣಿಕೆಗಳನ್ನು ಪಡೆಯುತ್ತಾರೆ. ಹೊಂದಿಸಿ ಬರೆಯಿರಿ. ಯುಗಾದಿ ಆಚರಣೆ ಚೈತ್ರ ಶುದ್ಧ ಪಾಡ್ಯ. ಗಣರಾಜ್ಯ ದಿನಾಚರಣೆ ಜನವರಿ ಇಪ್ಪತ್ತಾರು. ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಹದಿನೈದು. ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕು. ಕ್ರಿಸ್ಮಸ್ ಆಚರಣೆ ಡಿಸೆಂಬರ್ ಇಪ್ಪತ್ತ ಐದು. ಬಿಟ್ಟ ಸ್ಥಳ ತುಂಬಿರಿ. ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಮಾಡುತ್ತಾರೆ. ರಾಖಿ ಹಬ್ಬದ ಉದ್ದೇಶ ಅಣ್ಣ ತಂಗಿಯ ಬಾಂಧವ್ಯ ಗಟ್ಟಿಯಾಗಿರಲಿ ಎಂದು. ಸಾಂತಾ ಕ್ಲಾಸ್ ತಾತ ಬರುವ ಹಬ್ಬ ಯಾವುದು? ಕ್ರಿಸ್ಮಸ್. ಶಿಕ್ಷಕರ ದಿನಾಚರಣೆಯನ್ನು ಸೆಪ್ಟೆಂಬರ್ ಐದರಂದು ನಾವು ಆಚರಿಸುತ್ತೇವೆ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ತಳಿರು ತೋರಣ. ದೀಪಾವಳಿ ಹಬ್ಬದಂದು ಮನೆಗೆ ತಳಿರು ತೋರಣವನ್ನು ಕಟ್ಟುತ್ತಾರೆ. ಸಂತೋಷ. ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದಾಗ ನನಗೆ ಸಂತೋಷವಾಗುತ್ತದೆ. ಸಿಂಗಾರ. ಹಬ್ಬದ ದಿನದಂದು ನಾನು ಸಿಂಗಾರ ಮಾಡಿಕೊಳ್ಳುತ್ತೇನೆ. ದುಂಬಾಲು. ಜಾತ್ರೆಯಲ್ಲಿ ಜನರು ತೇರನ್ನು ಎಳೆಯಲು ದುಂಬಾಲು ಬೀಳುತ್ತಾರೆ. ಸರಿ, ಅದು ದುಂಬಾಲು ಮಾಡ್ಕೊಳ್ಳಿ, ತುಂಬಾಲು ಆಗಿದೆ. ಖುಷಿ. ಮಕ್ಕಳ ಆಟ ಪಾಠಗಳನ್ನು ನೋಡಿ ನೀವು ಶಿಕ್ಷಕರಿಗೆ ಖುಷಿಯೋ ಖುಷಿಯಾಗುತ್ತದೆ. ಅದೇ ರೀತಿಯಾಗಿ ತಂದೆ ತಾಯಿಗಳಿಗೆ ಖುಷಿಯೋ ಖುಷಿಯಾಗುತ್ತದೆ ಅಂತ ಸಹ ನೀವು ಬರ್ಕೋಬಹುದು ಅಲ್ಲಿ.
ವಿರುದ್ಧಾರ್ಥಕ ಪದ ಬರೆಯಿರಿ. ಸಂತೋಷ, ದುಃಖ, ಸೂರ್ಯಾಸ್ತ, ಸೂರ್ಯೋದಯ, ಹಗಲು, ಇರುಳು, ಸ್ವಾತಂತ್ರ್ಯ, ಪರಾತಂತ್ರ್ಯ. ಇದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ವಿಡಿಯೋಕ್ಕಾಗಿ ಇನ್ನೂ ಒಂದು ಚಾನಲ್ ಇದೆ, ಶ್ರೀವಾರಿ ಕನ್ನಡ ವ್ಯಾಕರಣ ಅಂತ. ಸೊ ಅಲ್ಲಿಗೆ ನಿಮಗೆ ಇನ್ನೂ ಹೆಚ್ಚಿನ ನೋಟ್ಸ್ ಸಿಗುತ್ತೆ. ಓಕೆ, ಧನ್ಯವಾದಗಳು. ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.